ಹಾಯ್ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ,
ಎಲ್ರಿಗೂ ನಮಸ್ಕಾರ. ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾವೀಗ ಇವತ್ತೆಲ್ಲಿದ್ದೀವಿ?
ನಾವೀಗ ಇದ್ದೇವೆ cotswold Bibury.
ನಾವು cotswold ಇಂಗ್ಲೆಂಡಿನ ಒಂದು ಸುಂದರ ಹಳ್ಳಿಯಲ್ಲಿದ್ದೇವೆ. ಅದೇ ಬಿಬ್ರಿ, ಬೈಬ್ರಿ, ಬಿಬ್ರಿ ಆರ್ ಬೈಬ್ರಿ what ever, ಅಲ್ಲಿದ್ದೀವಿ.
ಹೌದು, ಬಿಬ್ರಿ ಬೈಬ್ರಿ.
ತುಂಬ ಚೆನ್ನಾಗಿದೆ. ಇಲ್ಲಿ ಏನು ಸ್ಪೆಷಾಲಿಟಿಯಾ?
ಸ್ಪೆಷಾಲಿಟಿ ಇದು cotswold ಅಂತ ಒಂದು ಇದು ಬರ್ತದೆ ಅಂತ
ಕೌಂಟಿ ಏನೋ ಒಂದು ಬರುತ್ತೆ.
ಪ್ಲೇಸ್, ಕೌಂಟಿಯ ಪ್ಲೇಸ್ ಟೈಪ್ cotswold ಅಂತ ಹೇಳ್ತಾರೆ. ಅದರಲ್ಲಿ ಈ ಒಂದು ಇದು ಚಿಕ್ಕ ಟೌನ್, ಚಿಕ್ಕ village.
Town, not town, it's a village, ಹಳ್ಳಿ.
ಹೌದು, ತುಂಬ ಚೆಂದ.
ತುಂಬ ಚೆನ್ನಾಗಿದೆ ನೋಡಿ. ಕತೆ ಪುಸ್ತಕದಲ್ಲಿ ಇರುವಂಥ ಹಳ್ಳಿಗಳಾಗೆ ಇದೆ ನೋಡೋಕ್ಕೆ ಮಾತ್ರ.
ಹೌದು
ಇಲ್ಲಿ ಮತ್ತೆ ಬಿಲ್ಡಿಂಗ್ಸ್ಗಳು ತುಂಬ ತುಂಬ ಪುರಾತನವಾದದ್ದು. ಅದನ್ನು ತುಂಬ ಮೇಂಟೈನ್ ಮಾಡಿದ್ದಾರೆ ಒಳ್ಳೆಯದಾಗಿ. ಅದರ ಇಲ್ಲಿನ ಆರ್ಕಿಟೆಕ್ಚರ್ ನೋಡಿದ್ರು ಅದು ತುಂಬ ಡಿಫ್ರೆಂಟ್ ಇದೆ. ಇವಾಗ ನಾವು ಫಸ್ಟ್ ಆ ಮನೆಗಳನ್ನು ನೋಡ್ಲಿಕ್ಕೆ ಹೋಗೋಣಲ್ಲ.
ಹೌದು.
ಇಲ್ಲಿಂದ ಆಚೆ ಅದು ಮಾಡೆಲ್ ವಿಲೇಜಾ? ಅದು ಬೇರೆ ಕಡೆಯಾ?
ಹಾಂ, ಮಾಡೆಲ್ ವಿಲೇಜ್ ಇಲ್ಲ, ಇಲ್ಲಿ ಎಷ್ಟೊಂದು ವಿಲೇಜ್ ಉಂಟು ಅದು.
ಇಲ್ಲೊಂದು ಇದೆ ಮಾಡೆಲ್ ವಿಲೇಜು, ಅವರು ಮಿನಿಯೇಚರ್ ಮಾಡಿದ್ದಾರೆ ಈ ವಿಲೇಜ್ ಇದು.
ಬಟ್ ಅದು
ಬಟ್ ಅದು ಎಲ್ಲಿದೆ ಅಂತ ಗೊತ್ತಿಲ್ಲ, ನೋಡೋಣ, ಹುಡ್ಕೋಣ. ವಾವ್, ನೋಡಿ ಚೆನ್ನಾಗಿದೆ.
ಇತ್ತ 다시 절로 갈 거야.
우리가 먹을 걸 찾고 있어. 다들 먹을 거를 찾고 있나 봐.
So ನಾವಿವಾಗ ಈ ಒಂದು ಸುಂದರ ಹಳ್ಳಿಯ ಏನು ಎಕ್ಸ್ಪ್ಲೋರ್ ಮಾಡ್ತಾ ಇದರ ಬ್ಯೂಟಿಯನ್ನು ಆಸ್ವಾದಿಸ್ತಿದ್ದೇವೆ. ನೋಡಿ ಹೇಗಿದೆ ವೆದರು, ತುಂಬ ಚೆನ್ನಾಗಿದೆ, ಕ್ಲೌಡಿಯಾಗಿದೆ, ತುಂಬ ಸನ್ನಿ ಇಲ್ಲ, ಅದರಿಂದ ತುಂಬ ಚಂದ ಅನ್ನಿಸ್ತಾ ಇದೆ.
ಮತ್ತೆ ಒಳ್ಳೆ ನೀರು ಸಹ ಒಳ್ಳೆ ಇದು ಉಂಟು, ಕ್ಲೀನ್ ಉಂಟು, ಕ್ಲಿಯರ್.
ಓಕೆ, ಈಗ ನಾವು ಈ ಸುಂದರವಾದ ಬ್ರಿಡ್ಜಲ್ಲಿ ನಡೀತಾ ಇದ್ದೇವೆ. Wow, look at this view. Wonderful, wonderful. ಇವ ಒಬ್ಬ ದೊಡ್ಡ ಫೋಟೋಗ್ರಾಫರು, ತೆಗೆಯೋದು ಮಾತ್ರ ಡಬ್ಬ ಫೋಟೋ. ಸೊ
ಸೊ ನಾವು ಇಲ್ಲಿದ್ದೇವೆ ಈಗ ಅಲ್ಲಿ.
ಎಲ್ಲರಿಗೂ welcome to ಬಿಬುರಿ. ಅಲ್ಲಿ 1086 BC ಮತ್ತು ಯಾವುದು ಏಡಿಯಾ BCಯ ಗಿಸಿಯ ಯಾವುದ್ರಲ್ಲೋ ಒಂದು ಟೈಮಲ್ಲಿ ಮಾಡಿದ್ದಾರೆ.
BC ಅಲ್ಲಪ್ಪ, AD.
ಇದು one of the beautiful village in England. One of the ಎಂತ
One of the ಹಾಂ this was called as the beautiful ಇದು ಅಂತ ವಿಲೇಜ್ ಇನ್ ಇಂಗ್ಲೆಂಡ್ ಒಂದು ಟೈಮಲ್ಲಿ.
one of the ವೇರ ಇದೆಯಾ ಮತ್ತೆ ವಿಲೇಜ್ ಅಂತ.
ಈಗ ಗೊತ್ತಿಲ್ಲ, ಈಗ ಇರ್ಬೋದು ಬೇರೆ.
ಈಗ ಎಲ್ಲ ಕಮರ್ಷಿಯಲೈಸ್ ಆಗಿದೆ. ಎನಿವೇಸ್, ಬಟ್ ಸ್ಟಿಲ್ ಅವರು ಈ ಬಿಲ್ಡಿಂಗ್ಸನ್ನೆಲ್ಲ ಈ ಥರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಇನ್ನೂ ಎಲ್ಲ.
ಹೌದು ಹೌದು.
ನೋಡಿ ಹೇಗಿದೆ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಸೊ ಇದು ಆರ್ಲಿಂಗ್ಟನ್ ರೋ ಅಂತ ಹೇಳಿ ಈಗ ಇದೇ ಇಲ್ಲ, ಹೆಚ್ಚಿನ ಜನ ಬರೆದು ನೋಡ್ಲಿಕ್ಕೆ ಇದೆ ಆರ್ಲಿಂಗ್ಟನ್ ರೋ ಆಫ್ ಹೌಸಸ್ ಅಂತ ಹೇಳಿ.
ಹ್ಞೂ ಹ್ಞೂ ಇದನ್ನೇ ಹೌದು.
ಸೊ 1926 ರೀಬಿಲ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಇದು ರಾಯಲ್
ಹ್ಞೂ
البيت على العائلة بس.
ಆರ್ಟ್ಸ್.
ಫುಲ್
ಹಾಂ, ಹೀಗೆ ಫುಲ್ ಅಲ್ಲಿವರೆಗೆ ಉಂಟು ಅಷ್ಟೇ. ಮತ್ತೆ
ಇಲ್ಲಿದ್ದು ಮಾಡೆಲ್ ಹೌಸಸ್ಸಾ ಅಲ್ಲ ರಿಯಲ್ ಹೌಸಸ್ಸಾ?
ರಿಯಲ್ ಹೌಸಸ್ ಜನ ಇದ್ದಾರೆ.
ರಿಯಲ್ ಹೌಸಸ್ ಜನ ಇದ್ದಾರಾ?
ಹಾಂ, ಜನ ಇದ್ದಾರೆ ಇಲ್ಲಿ.
ಓಕೆ. ಇದು ಒಂದು ಸ್ವಲ್ಪ ಕುಳ್ಳಗೆ ಇದೆ ಮನೆಗಳು ಕಂಪೇರ್ ಮಾಡಿದರೆ ಬೇರೆ ಕಡೆಗಿಂತ. ಮತ್ತು ಬೇರೆ ಥರ ಇದು ಸ್ಟೋನ್ಗಳಿಂದ ಮಾಡಿದ್ದಾರೆ ಇದನ್ನು, ಬಿಲ್ಡಿಂಗ್ಸನ್ನು. ನೋಡಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮಾತ್ರ. ಹೂ ಹೂ ಹೂ, ವಾವ್ ವಾವ್.
ಇವಾಗ ನೋಡಿದ್ರಲ್ಲ, ಅಲ್ಲಿಂದ ಇಲ್ಲಿ ತನಕ ಒಂದು ರೋ ಏನೋ ಈ ಥರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ.
ರೋ ಹೌಸಸ್.
ಮತ್ತು ಅಲ್ಲೊಂಚೂರು ಮೇಲೆ ಹೈಕಿಂಗ್ ಮಾಡ್ಬೋದು ಅಷ್ಟೇ. ಸ್ಮಾಲ್ ವಿಲೇಜ್, ಓಕೆ. ತುಂಬ ಏನು ಹೇಳಿದಷ್ಟೇನೇನಿಲ್ಲ, ಸ್ವಲ್ಪ ಹೇಳ್ಬಿಟ್ಟು ಅನಿಸ್ತಾ ಇದೆ, ಬಟ್ ಓಕೆ. ಈ ಥರ ಇದೆ ವ್ಯೂ ಇಲ್ಲಿಂದ ನೀವು ತೆಗಿತೀರಾದರೆ.
ಈ ಮನೆಗಳೆಲ್ಲ ಆಲ್ರೆಡಿ.
ಹೇಗಿದೆ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಇರು. ವಾವ್, ಹೇಗಿದೆ ಹೇಗಿದೆ? ಓಕೆ, ಇಲ್ಲೊಂದು ಚಿಕ್ಕ ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ಕ್ರಾಸ್ ಮಾಡಿ ನಾವು ಇವಾಗ ಆ ಕಡೆ ಸೈಡ್ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಬನ್ನಿ ಬನ್ನಿ ಬನ್ನಿ.
ಈ ಸತಿ ಕ್ರಾಸ್ ಆಗ್ತೀಯಲ್ಲ ಕರೆಕ್ಟಾಗಿ? ಲಾಸ್ಟ್ ಟೈಮ್ ಪುಡಿರ್ತಿದ್ಯಲ್ಲ.
ಎಲ್ಲಿ ಎಲ್ಲಿ
ನಾವು ಎಲ್ಲಿ ಹೋದ್ದು? ಅಲ್ಲಿದ್ದ ಅಲ್ಬೇನಿಯಾದಲ್ಲಿ.
ಅಲ್ಬೇನಿಯಲ್ಲಿ ಎಲ್ಲಿ ಬೋರ್ಡ್ ಇದೆ? ಅಷ್ಟೆಲ್ಲ ಹೋಗಿ ಅವನೇ ಮರೆ ಹೈಕ್ ಮಾಡಿ.
ಹೀಗೆ ಹೀಗೆ ಹೀಗೆಲ್ಲ ಹೋಗ್ತಿದ್ವಿ ಬ್ರಿಡ್ಜಲ್ಲಿ.
Juice please. ಆಚೆ ಸೈಡ್ ಹೋಗ್ತೇವೆ. Where will have food.
Photo ಇಲ್ಲ ಉಂಟು.
So ಈಗ ಎಲ್ಲ ಆಚೆ ನೋಡಿ ನಾವು ವಿಲೇಜಸ್ ಅನ್ನು ನೋಡ್ಕೊಂಡು ಬಂದ್ವಿ. ಈಗ ಇಲ್ಲೇ ಕೂತಿದ್ದೀವಿ. What is this?
Next river call.
River ಕಾಲಿನ ದಡದಲ್ಲಿ ಕೂತ್ಕೊಂಡಿದ್ದೀವಿ. Just relaxing and having juice ಅಷ್ಟೇ. ಸೊ ಇವತ್ತು ಇದು ರಿಲ್ಯಾಕ್ಸಿಂಗ್ ಡೇ. ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಮಾಡಿ ಇಲ್ಲಿದ್ದು ಐಕಾನಿಕ್ ಕೆಫೆಯಲ್ಲಿ ಎಲ್ಲ ಸ್ವಲ್ಪ ಕಾಫಿ, ಮಫಿನ್ ಎಲ್ಲ ತಿನ್ಬೇಕು ನನಗೆ, pastries. I think will do that in the next stop.
ಅಲ್ಲಂತ ಟಿ ಟಿ ಮಿನಿಯೇಚರಲ್ಲಿ ಉಂಟು, ಆಚೆ ಇರಬೇಕಾ ಅಂತ ಅಲ್ಲಿ ಆಚೆ ಇದ್ದಾರಲ್ಲ ಬನ್ನಿ.
ಇದೆಂತ?
ಹಾಂ, ಬರ್ಟನ್ ಆನ್ the water.
Hello, ನಾವಿವಾಗ ಬರ್ಟನ್ ಆನ್ the water ಅಂತ ಇನ್ನೊಂದು ವಿಲೇಜಿಗೆ ಬಂದಿದ್ದೀವಿ. ಅಲ್ಲಿಂದ ಒಂದು 20 ಮಿನಿಟ್ಸ್ ಡಿಸ್ಟೆನ್ಸಲ್ಲಿದೆ, 20 to 40 minutes. So ಇದು ಒಂದು ನದಿಯ ಕಿನಾರದಲ್ಲಿದೆ, ಅಂದರೆ ಒಂದು ನದಿಯ ದಡದಲ್ಲೇ ಇರೋದು ಈ ವಿಲೇಜ್. ಯಾವ್ದಾ ನದಿ?
ಹೆಸರು ಮರ್ತೋಯ್ತು ಈಗ.
ಯಾವುದೋ ಒಂದು ನದಿ, not colon. ಯಾಕಂದ್ರೆ ಕಾಲನ್ ಎಲ್ಲ ಕಡೆ ತುಂಬಾ ಕಾಮನ್ ಇರೋದು. ಇದೊಂದು ಪುಟ್ಟ ಟೌನ್ ಅಂತ ಹೇಳ್ಬೋದು, ಹಳ್ಳಿ ಅಲ್ಲ, it's a town. ಹೀಗಿದೆ.
ರಿವರ್ ವಿಂಡ್ ರಶ್,
ಹಾ,
ಇದು river Windrush, river Windrush.
Okay, ಹೀಗಿದೆ ನೋಡಿ. ಇದನ್ನು cotswold ಇದು ವೆನಿಸ್ ಅಂತಾನು ಕರೀತಾರೆ, because ಇಲ್ಲಿ ತುಂಬಾ ಕ್ಯಾನಲ್ಸ್ ಇದೆ, ನೋಡ್ಬೋದು. ಬಟ್ ವೆನಿಸ್ ತರ ಇಲ್ಲಿ ಇದಿಲ್ಲ, ಎಂತ ಗೊಂಡಾಲ ರೈಡ್ ಇಲ್ಲ.
ಬೋಟಿಂಗ್ ಏನಿಲ್ಲ, ಸ್ವಲ್ಪ ಲೈಟಾಗಿ ನೀರು ಹೋಗ್ತುಂಟು,
ನೋ ಗೊಂಡಾಲ ರೈಡ್, ಓನ್ಲಿ ವೀವಿಂಗಿಗೆ ಮಾತ್ರ. ಸುಮ್ಮನೆ ಅದು ನೀರು ಏನು ರಿವರ್ ಏನು ತುಂಬಾ ಇದರಲ್ಲಿ ಫೋರ್ಸಲ್ಲಿ ಫ್ಲೋ ಆಗ್ತಾ ಇಲ್ಲ. ನೀವು ನೋಡ್ಬೋದು, ಇಲ್ಲಿ ಕಾಲು ಎಲ್ಲ ಫುಲ್ ಇಟ್ಕೊಂಡು ಆರಾಮ್ಸೆ ನಡ್ಕೊಂಡೇ ಹೋಗ್ಬೋದು. ಬೋಟ್ ಬೇಕಂತಾನೆ ಇಲ್ಲ ಈ ರಿವರಲ್ಲಿ ನಡೆಯಕ್ಕೆ, ನಡ್ಕೊಂಡು ಹೋಗ್ಬೋದು.
ನಡ್ಕೊಂಡು ಹೋಗ್ಬೋದು, ರೈಡ್ ಮಾಡಬೇಕು ಬೋಟ್ ರೈಡ್. ಸೊ ನಾವೀಗ ಎಲ್ಲಿ ಹೋಗ್ತಿದ್ದೇವೆ?
ಮಿನಿಯೇಚರ್ ಸಿಟಿ ನಾವು ನೋಡ್ಲಿಕ್ಕೆ ಹೋಗ್ತಾ ಇಲ್ಲ. ಅಲ್ಲಿ ಆಲ್ರೆಡಿ ಆ ಒಂದು ವಿಲೇಜ್ ನೋಡಿ ಆಗಿದೆ. ಅದೇ ವಿಲೇಜ್ ಇದ್ದು ಮಾಡೆಲ್ ಮಾಡಿ ಇಲ್ಲಿ ಮಿನಿಯೇಚರ್ ಮಾಡೆಲ್ ಮಾಡಿ ಇಟ್ಟಿದ್ದಾರೆ.
ಇಲ್ಲ ಇಲ್ಲ,
I swear.
ಅದಾಯಿತು. ಈಗ ಇನ್ನು ನಾನು ಹೋಗ್ತೇವೆ ಅಂತ ಹೇಳಿ ಹೋಗೋದು ಬೇಡ ಅಂತ ಹೇಳೋದೆಲ್ಲ ಬೇಡ.
ಓಕೆ,
ನಾವೀಗ ನಡ್ಕೊಂಡು ಹೋಗ್ತಿದ್ದೇವೆ ಅಂತ ಹೇಳ್ತೇವೆ ಅಷ್ಟೇ, ಸುಮ್ಮನೆ ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ.
ಇಲ್ಲ, ಹೋಗುದಿಲ್ಲ
ಸೊ ನಾವೀಗ ಬರ್ಟನ್ ಆನ್ the ವಾಟರನ್ನು ಸ್ವಲ್ಪ ನಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೇವೆ.
ನಾವು ಇವಾಗ.
ಸೊ ಇಲ್ಲಿ ನೋಡಿಕೊಂಡು ಏನೇನಿದೆ ಅಂತ ನೋಡಿ, ಮತ್ತು ಯಾವುದಕ್ಕಾದರೂ ಒಂದು ಮನಸ್ಸಾದರೆ ಹೋಗಲಿಕ್ಕೆ ನೋಡ್ಕೊಂಡು ಹೋಗಬೇಕು ಅಂತ ಇದೆ.
ಏನೆಲ್ಲ ಸಿಗ್ತದೆ ಏನೋ ನೋಡೋಣ, ಏನಿದೆ ಅಂತ ನೋಡೋದಷ್ಟೇ. ಎಕ್ಸ್ಪ್ಲೋರಿಂಗ್, ಎಕ್ಸ್ಪ್ಲೋರಿಂಗ್.
ಎಲ್ಲ ಹಳೆ ಹಳೆ ಮನೆಗಳೆಲ್ಲ ಸ್ವಲ್ಪ ಇದೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಕಟ್ಟಿದ್ದಾರೆ ನಾರ್ಮಲ್.
ಹೌದು, ಇದೇ ಸೇಮ್ ಇದನ್ನು ಅವ್ರು ಮಿನಿಯೇಚರ್ ಮಾಡಿ ಇಟ್ಟಿದ್ದಾರೆ.
ಓಕೆ, ಈಗ ನಡ್ಕೊಂಡು ಬಂದು ಬಂದು ನಾವು ಫೈನಲಿ ಇಲ್ಲಿ cotswold ಪಾಟ್ರಿಗೆ ಬಂದಿದ್ದೀವಿ. ಇದು ಪಾಟ್ರಿ ಎಸ್ಟಾಬ್ಲಿಷ್ ಆದದ್ದು 1972. So a very old pottery ನೀವು ಹೇಳ್ಬೋದು. ಸೊ ಸ್ವಲ್ಪ ಹೀಗಿದೆ ವ್ಯೂ, ಚೆನ್ನಾಗಿದೆ village, peaceful peaceful pottery. Let's go. Open ಇದೆ, ಬಟ್ ಏನೂ ಗೊತ್ತಿಲ್ಲ. ಇಲ್ಲಿ ಪಾಟ್ರಿ ಮಾಡೋದನ್ನು ತೋರಿಸ್ತಾರಾ ಅಲ್ಲ ಮಾಡಿ ಇಟ್ಟದನ್ನು ಖರೀದಿಗೆ ಗೊತ್ತಿಲ್ಲ. ಬನ್ನಿ ನೋಡೋಣ ಏನು ಅಂತ. ಸೊ ನಾವಿವಾಗ ಎಲ್ಲಿದ್ದೀವಿ? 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 ಇದು ಏನೋ ಈ ವಿಲೇಜನ್ನು ತುಂಬ ವರ್ಷಗಳಿಂದ ಹೀಗೇನೆ ಮೇಂಟೈನ್ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ಏನು ಚೇಂಜಸ್ ಆಗಲ್ಲ ಅಂತೆ. ಎಲ್ಲ ಮನೆಗಳು ಒಂದೇ ಥರ ಇದ್ದಾವೆ, ಸ್ಟೋನಿಂದ ಕಟ್ಟಿದ್ದಾರೆ. ಆ್ಯಂಡ್ ಲುಕಿಂಗ್ ಸೋ ಬ್ಯೂಟಿಫುಲ್. ನೋಡ್ಬೋದು ನನ್ನ ಹಿಂದೆ ಇಲ್ಲಿ ಒಬ್ಬ ಕಾಯ್ತಾ ಇದ್ದಾನೆ
ಆಯ್ತಾ ಎಂತಗೆ
ವಿಡಿಯೋದಲ್ಲಿ ಬರಲಿಕ್ಕೆ.
ಈ ನಾನೇ ವಿಡಿಯೋದಲ್ಲಿ ಬರುವವ ಸೈಡ್ ಆಕ್ಟರ್.
ಸೊ ಇವಾಗ ಒಂದು ಗಲ್ಲಿ ಆಯಿತು, ಇನ್ನೊಂದು ಗಲ್ಲಿಗೆ ಹೋಗೋದು ಗೊತ್ತಿಲ್ಲ, ಹೋಗೋಣ. ಸೊ ಗೈಸ್, ನಾವಿವಾಗ ಮಿನಿಯೇಚರ್ ನೋಡಕ್ ಬಂದಿದ್ದೀವಿ. It's a model village, Cotswold model village.
Cotswold model village.
So ಬನ್ನಿ ಹೇಗಿದೆ ನೋಡೋಣ. ನನಗಂತೂ ಚಿಕ್ಕ ಮಕ್ಕಳಿಗೆ ಎಲ್ಲ ಚೆನ್ನಾಗಿರುತ್ತೆ.
ಹೌದು.
ಸ್ಟಿಲ್ ನೋಡೋಣ ಏನಿದೆ ಅಂತ.
ಸೊ ಇದು ಬಂದು 1:19 ಸ್ಕೇಲಲ್ಲಿ ಇದೆ ಈ ಇಡೀ ಟೌನ್.
1:19 ಸ್ಕೇಲ್ ಅಂದರೆ?
ಮಾಡೆಲ್ದು ಸ್ಕೇಲ್ ಇರ್ತಲ್ಲ, 1:43 ಅಂದರೆ ಆ ಒನ್ ಫುಲ್ ಇರ್ತದೆ, ಅಂದರೆ ಸ್ಮಾಲ್ 43 ಸೈಜ್ ಇರುತ್ತೆ, ಚಿಕ್ಕ ಚಿಕ್ಕ ಸೈಜಸ್. ಸೊ ನೀವು ಕಾರೆಲ್ಲ ನೋಡಿರ್ಬೋದು, 1:43, 1:18 ಅಂತ ಇರ್ತದೆ.
ಓಕೆ, ಸೊ ಇಲ್ಲಿಂದ ಶುರು ಆಗುತ್ತೆ, ಇಲ್ಲಿಂದ ಶುರು ಆಗುತ್ತೆ.
ಫುಲ್ ನಂಬರ್.
ಬಾ ಬಾ ಬಾ. ಸೊ ಇಲ್ಲಿದೆ ಎಂಟ್ರೆನ್ಸ್, ಬನ್ನಿ ಹೋಗೋಣ. ನೋಡಿ ಈ ಥರ ಇರುತ್ತೆ ಮಿನಿ ಹೌಸಸ್. ಈ ವಿಲೇಜ್ ಹೇಗೆ ಇದೆ ಅಂತ ಇಲ್ಲಿ ಮಾಡೆಲಲ್ಲಿ ಮಾಡಿಟ್ಟಿದ್ದಾರೆ.
ಐಸ್ ಕ್ರೀಮ್ ತಿನ್ಸುವ ಟೆನ್ಷನ್ ಯಾಕೆ ಮಾಡ್ತೀವಿ? ಸೊ ಎಲ್ಲ ಇದೆಲ್ಲ ಮಿನಿಯೇಚರ್.
So ಈ miniature I think movie sets ಹೀಗೆ ಮಾಡ್ಬೋದು. ಎಲ್ಲ ಮಿನಿಯೇಚರ್ಸು.
House. Hi, ನಾವು ಇವಾಗ ನಮ್ಮ ಫೈನಲ್ ಡೆಸ್ಟಿನೇಷನಿಗೆ ಬಂದಿದ್ದೀವಿ, ಅದೇ oxford. ಇವಾಗ ಇಲ್ಲಿ ಆಕ್ಸ್ಫರ್ಡಲ್ಲಿ ತುಂಬ ಕಾಲೇಜಸ್ ಇದೆ. ಸೊ ಈ ಫುಲ್ ಯೂನಿವರ್ಸಿಟಿದು ಟೂರ್ ಮಾಡ್ತಾ ಇದ್ದೀವಿ.
ಇದು ಯೂನಿವರ್ಸಿಟಿ ಆಫ್ oxford. Beautiful.
ಚೆನ್ನಾಗಿದೆ, ಬಿಲ್ಡಿಂಗ್ಸ್ ಮಾತ್ರ ಸಖತ್ತಾಗಿದೆ.
ಎಲ್ಲ ಹಳೆ ಕಾಲದ ಬಿಲ್ಡಿಂಗ್ಸನ್ನು ಹಾಗೆ ಇಟ್ಕೊಂಡಿದ್ದಾರೆ, ಹೆಚ್ಚಿನ ಸ್ವಲ್ಪ ರಿಸ್ಟೋರ್ ಮಾಡಿ.
ಆಯ್ತು, ಈಗ
ಆಚೆ ಸೀದಾ ಹೊರ
再往前走，看，这个就是神学院，旁边就是大学图书博物馆，里边藏了1000多万书，也中国的45级。最早一个，哎，杨先生来的时候，他是个比利时的，这是比利时。
ಇವಾಗ ಆಲ್ಮೋಸ್ಟ್ 6:30 ಆಗಿದೆ. ಹಾಗಾಗಿ ಎಲ್ಲ ಕ್ಲೋಸ್ ಆಗಿದೆ, ಯಾವುದು ವಿಸಿಟರ್ಸಿಗೆ ಅವೈಲೇಬಲ್ ಇಲ್ಲ. ಸೊ ಒಳಗಡೆ ಏನು ಹೋಗೋಕ್ಕಾಗಲ್ಲ, ಹೊರಗಡೆಯಿಂದನೇ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಬಟ್ ಹೀಗೆ ಹೋಗ್ಬಿಡು.
ಸೇಮ್ ಅಲ್ಲಿ ಹೋಗ್ತಲ್ವ?
ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇನ್ನೂ ಹೀಗೆ ಬೇರೆ ಬೇರೆ ಪ್ಲೇಸನ್ನು ತೋರಿಸ್ತಾ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್, ಸಿ ಯಾ.